ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಅವಲಕ್ಕಿ chivda. ಇದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಸ್ಟೋರ್ ಮಾಡಿಟ್ಟರೆ ತಿಂಗಳ ತನಕನೂ ಫ್ರೆಶ್ ಆಗಿ ಗರಿಯಾಗ ಗರಿ ಗರಿಯಾಗಿರುತ್ತೆ. ಸಂಜೆ ಹೊತ್ತು ಒಂದು ಚಿಕ್ಕ ಹಸಿವಾದಾಗ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಅವಲಕ್ಕಿ ಆರೋಗ್ಯಕ್ಕೂ ಒಳ್ಳೆಯದು. ಅವಲಕ್ಕಿ chivda ಮಾಡೋದಕ್ಕೆ ನೋಡಿ, ನಾನು ಪೇಪರ್ ಅವಲಕ್ಕಿ ನಾನು ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿಯಲ್ಲಿನೇ ಮಾಡೋದಿದು. ಪೇಪರ್ ಅವಲಕ್ಕಿನ ಸ್ವಲ್ಪ ನಾನು ಬಿಸಿಲಲ್ಲಿ ಒಣಸಿದ್ದೀನಿ. ಬಿಸಿಲಲ್ಲಿ ಒಣಸಿ ಆದಮೇಲೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಹುರಿಬೇಕು. ಹುರಿಬೇಕು ಅಂದರೆ ಇದು ಕಲರ್ ಚೇಂಜ್ ಆಗೋ ತನಕ ಹುರಿಯೋದಲ್ಲ, ಚೆನ್ನಾಗಿ ಬಿಸಿ ಆಗಬೇಕು, ಅಲ್ಲಿ ತನಕ ಹುರಿಬೇಕು. ಬಾಣಲೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ಟವ್ನ ಪೂರ ಸಿಮ್ಮಲ್ಲಿ ಇಟ್ಬಿಟ್ಟು ಅವಲಕ್ಕಿನ ಹುರಿಬೇಕು. ಆವಾಗ ಇದು ಚೆನ್ನಾಗಿ ಗರಿಗರಿಯಾಗಿ ಆಗತ್ತೆ. ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಡೋವಂಥ ಪದಾರ್ಥಗಳನ್ನ ನಿಧಾನವಾಗಿಯೇ ಮಾಡ್ಕೋಬೇಕು. ಅವಸರದಲ್ಲಿ ಮಾಡಿಕೊಂಡ್ರೆ ತುಂಬ ದಿನ ಇಡೋಕ್ಕಾಗಲ್ಲ, ಬೇಗ ಹಾಳಾಗತ್ತೆ. ನೋಡಿ, ಈಗ ಇದೇ ಥರ ನಾನು ಅಷ್ಟು ಅವಲಕ್ಕಿನೂ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿದ್ಬಿಟ್ಟು ತೆಗೆದಿಟ್ಕೋತೀನಿ. ಈಗ ನೋಡಿ, ಅಷ್ಟನ್ನು ನಾನು ಹುರಿದಾಗಿದೆ. ಇದು ನೋಡಿ, ಈಗ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ, ಹೇಗೆ ಪುಡಿ ಆಗ್ತಾಯಿದೆ. ಈಗ ಮತ್ತು ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೋಡಿ, ಇದು ತೆಂಗಿನಕಾಯಿ ಈ ರೀತಿ ಹೆಚ್ಕೊಂಡಿದ್ದೀನಿ ನಾನು. ಹೆಚ್ಚು ಕಮ್ಮಿ ಎಷ್ಟಾದರೂ ಹಾಕ್ಬೋದು. ನಾನೊಂದು ಅರ್ಧ ಕೆ ಜಿ ಅವಲಕ್ಕಿ ನಾನು ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಅವಲಕ್ಕಿಗೆ ಒಂದು ಮೀಡಿಯಮ್ ಸೈಜ್ ಅರ್ಧ ಬಟ್ಲು, ಅರ್ಧ ಹೋಳು ತೆಂಗಿನಕಾಯಿ. ತೆಂಗಿನಕಾಯಿನೂ ಅಷ್ಟೇ ನಿಧಾನವಾಗಿ ಹುರಿಬೇಕು. ಈ ರೀತಿ ಕೆಂಪಗಾಗೋ ಥರ ಹುರಿಬೇಕು. ಒಣ ಕೊಬ್ಬರಿ ಕೂಡ ಹಾಕ್ಬೋದು, ಆದರೆ ಹಸಿ ತೆಂಗಿನಕಾಯಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಾಗತ್ತೆ. ಈಗ ಇದು ಫ್ರೈ ಮಾಡಿ ಆಗಿದೆ, ತೆಗ್ದಿಡಿ ತೆಗೆದಿಡ್ತಾ ಇದ್ದೀನಿ. ಈಗ ಮತ್ತು ಅದೇ ಬಾಣಲೆಗೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿಯುವಾಗ ನಾನು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ಲೋ ಫ್ಲೇಮಲ್ಲಿ ನಿಧಾನವಾಗಿ ಕೆಂಪಗಾಗೋದಕ್ಕೆ ಬಿಡಿ. ಆವಾಗ ಒಳಗೆ ಒಳಗಿಂದ ಬೆಂದು ರುಚಿ ತುಂಬ ಚೆನ್ನಾಗಾಗತ್ತೆ. ಕಡಲೆ ಬೀಜ ಕೆಂಪಗಾಗಾದ್ಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಮುರಿದ್ಬಿಟ್ಟು ಹಾಕಿದ್ದೀನಿ. ಇದೆಲ್ಲ ಹೆಚ್ಚು ಕಮ್ಮಿ ಎಷ್ಟಾದರೂ ನೋಡಿಕೊಂಡು ಹಾಕಬೇಕಾಗತ್ತೆ.
ಈಗ ಹುರಿದಿರೋ ಅಂಥ ತೆಂಗಿನಕಾಯಿನೂ ಹಾಕಿ ಇದ್ರ ಜೊತೆಲೇ ಫ್ರೈ ಮಾಡ್ತಾಯಿದ್ದೀನಿ. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಹುರ್ಗಡ್ಲೆ ಹುರ್ಗಡ್ಲೆಯನ್ನು ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಹಾಕಿ ಒಂದೊಂದನ್ನೇ ಸಪ್ರೇಟ್ ಸಪ್ರೇಟಾಗಿ ಹಾಕಿ ನಿಧಾನವಾಗಿ ಫ್ರೈ ಮಾಡೋದ್ರಿಂದ ಚೆನ್ನಾಗಾಗತ್ತೆ. ಇಷ್ಟಾದಮೇಲೆ ನಾನು ಮತ್ತೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಉಪ್ಪು ಕಮ್ಮಿ ಅನ್ನಿಸ್ತು ಅದಕ್ಕೆ. ಈಗ ಕೊನೆಯಲ್ಲಿ ಅರಿಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಈಗ ಅವಲಕ್ಕಿ ಚಿವ್ಡಾಗೆ ಒಗ್ಗರಣೆ ರೆಡಿ ಇದೆ. ಈಗ ಬಾಣಲೆನ ಕೆಳಗಿಟ್ಕೊಂಡು ಅವಲಕ್ಕಿನ ಒಗ್ಗರಣೆಗೆ ಮಿಕ್ಸ್ ಮಾಡ್ತೀನಿ. ಇಷ್ಟೇ ಇದು, ಸ್ವಲ್ಪ ಟೈಮ್ ತೊಗೊಂಡು ನಿಧಾನವಾಗಿ ಮಾಡಿದ್ರೆ ತಿಂಗಳ ತನಕನೂ ಇದು ಫ್ರೆಶ್ಶಾಗಿ ಗರಿಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಟೀ ಕಾಫಿ ಜೊತೆಗೆ ತಿನ್ನೋದಕ್ಕೆ ಅಥವಾ ಚಿಕ್ಕದಾಗಿ ಹಸಿವಾದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಕೆ ಜಿಯಷ್ಟು ಅವಲಕ್ಕಿ ಮಾಡಿ ಸ್ಟೋರ್ ಮಾಡಿಕೊಂಡ್ರೆ ಸುಮಾರು ದಿನ ಬರುತ್ತೆ. ಅರ್ಧ ಕೆ ಜಿ ಮಾಡ್ಬೋದು, ಇಲ್ಲ ಒಂದು ಕೆ ಜಿಯಷ್ಟು ಮಾಡ್ಕೋಬೋದು. ಈಗ ನೋಡಿ ರೆಡಿ ಇದೆ ಅವಲಕ್ಕಿ chivda. ಕೊನೆಯಲ್ಲಿ ನೀವು ಬೇಕಂದರೆ ಇದಕ್ಕೆ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಬೋದು, ನಾನು ಸಕ್ಕರೆ ಹಾಕ್ತಾಯಿಲ್ಲ. ಈಗ ಅವಲಕ್ಕಿ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.